Hi friends, welcome to my channel. ನೀವೇನಾದ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ರವಿಗೋಸ್ಕರ ಊಟ ತಗೊಂಡ್ ಬರ್ತಾಳೆ. ಪ್ರಸಾದ ಅಂತ ಊಟನೇ ತಂದಿದೆಯಲ್ಲಮ್ಮ ಅಂತ ರವಿ ಹೇಳ್ತಾನೆ. ಸುಮ್ನೆ ತಿನ್ನೋ, ತಗೋ ತಿನ್ನು ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ನೀನೇ ನಿನ್ ಕೈಯಾರೆ ನನ್ಗೆ ಊಟ ತಿನ್ನಿಸ್ತೀಯಾ ಅಂತ ರವಿ ಕೇಳ್ತಾನೆ. ಶಾಂತಿ ಕಣ್ಣೀರಾಗ್ತಾ ಊಟ ತಿನ್ನಿಸ್ತಾ ಇರ್ತಾಳೆ. ಶಾಂತಿ ರವಿಗೆ ಊಟ ತಿನ್ನಿಸ್ತಾ ಇರೋದ್ನ ಅಲ್ಲೇ ನಿಂತ್ಕೊಂಡು ಮೀನಾ ನೋಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾ ಇರ್ತಾನೆ. ಅಯ್ಯೋ ಇವ್ರು ಬೇರೆ ಬಂದ್ಬಿಟ್ರಲ್ಲ, ಏನ್ ಮಾಡೋದು, ಹಾ ಅವ್ರನ್ನ ತಡಿತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಯಾಕೆ ಈ ತರ ಅಡ್ಡ ಬರ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ. ಅದು ನೀವ್ ಆ ಕಡೆ ಹೋಗ್ಬೇಡಿ ಅಂತ ಮೀನಾ ಹೇಳ್ತಾಳೆ. ಯಾಕೆ ಯಾಕೆ ಹೋಗ್ಬಾರ್ದು ಅಂತ ಸೂರ್ಯ ಕೇಳ್ತಾನೆ. ಯಾಕಂದ್ರೆ ಪಕ್ಕದ ಮನೆ ಅಂಬಿಕಾ ಇದಾರಲ್ಲ, ಅವ್ರ ಮಗುಗೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಗೊತ್ತಾಯ್ತು ಗೊತ್ತಾಯ್ತು ಬಿಡು, ಮಗು ಹೊಟ್ಟೆಗೆ ಆಧಾರ ಮಾಡ್ತಾ ಇದಾರೆ ಅಲ್ವಾ ಅಂತ ಸೂರ್ಯ ಕೇಳ್ತಾನೆ. ಇನ್ನೂ ಚಿಕ್ಕ ಮಗು ಅಂತ ಮೀನಾ ಹೇಳ್ತಾಳೆ. ಆಯ್ತಮ್ಮ ಆಯ್ತು, ಏನು ಅಡ್ಡಿ ಇಲ್ಲ ಅಂತ ಹೇಳಿ ಸೂರ್ಯ ಹೋಗ್ತಾನೆ. ಒಳ್ಳೆ ಹುಡ್ಗಿ, ಬಾಯಿಗ್ ಬಂದಾಗೆಲ್ಲ ಬೈದಾಕ್ಬಿಟ್ಟಿದೀನಿ ಇವಳಿಗೆ, ಇವಳ ಹತ್ರ ಹೆಂಗಪ್ಪ ಸಾರಿ ಕೇಳೋದು, ನೋಡೋಣ ಏನಾದ್ರೂ ಪ್ಲಾನ್ ಮಾಡೋಣ ಅಂತ ಸೂರ್ಯ ಅನ್ಕೊಂತಾ ಇರ್ತಾನೆ. ತುಂಬಾ ಚೆನ್ನಾಗಿತ್ತಮ್ಮ ಅಡ್ಗೆ, ಅದ್ರಲ್ಲೂ ನಿನ್ ಕೈಯಲ್ಲಿ ಊಟ ಮಾಡಿದ್ದು ಇನ್ನೂ ಚೆನ್ನಾಗಿತ್ತು ಅಂತ ರವಿ ಹೇಳ್ತಾನೆ. ರವಿ ಆದಷ್ಟು ಬೇಗ ನಿನ್ ಹೆಂಡ್ತಿನೂ ಕರ್ಕೊಂಡು ಈ ಮನೆಗೆ ಬಂದ್ಬಿಡೋ ಅಂತ ಶಾಂತಿ ಹೇಳ್ತಾಳೆ. ಅಪ್ಪ ಸೂರ್ಯ ಇಬ್ರು ಒಪ್ಪೇಕಲ್ಲಮ್ಮ ಅಂತ ರವಿ ಹೇಳ್ತಾನೆ. ಅವ್ರಿಬ್ರು ಒಪ್ಸೋ ಜವಾಬ್ದಾರಿ ನಂದು, ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಹೋಗ್ಬಾ ಅಂತ ಶಾಂತಿ ಹೇಳ್ತಾಳೆ. ಸರಿ ಅಮ್ಮ ಆಯ್ತು ಬರ್ತೀನಂತ ಅಲ್ಲಿಂದ ರವಿ ಹೋಗ್ತಾನೆ. ಅಪ್ಪ ಗಣೇಶ, ಈ ಮಗನು ಇದೇ ಮನೇಲಿ ಬಂದು ಉಳ್ಕೊಳ್ಳೋ ತರ ಮಾಡಪ್ಪ ಅಂತ ಶಾಂತಿ ಕೇಳ್ಕೊಂತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಪಾಪ ಅಮ್ಮ ಮಾವ ಈ ವಯಸ್ಸಲ್ಲೂ ಮಕ್ಳು ಬಗ್ಗೆ ಎಷ್ಟೆಲ್ಲಾ ಯೋಚನೆ ಮಾಡ್ತಾರೆ ಗೊತ್ತಾ. ಕೊನೆಗೂ ಹಬ್ಬದ ದಿನ ಮನೆಗ್ ಕಾರ್ ಬಂತು. ಈ ಟೈಮಲ್ಲಿ ನಿನ್ ಮನೇಲಿ ಇರ್ಬೇಕಾಗಿತ್ತು ಗೊತ್ತಾ. ನಮ್ಮವ್ರು ಎಷ್ಟು ಸಂತೋಷ ಪಡ್ತಾ ಇದ್ರು ಅಂದ್ರೆ ಮಗು ತರ ಮಾವನ್ನ ತಪ್ಕೊಂಡು ಅಳ್ತಾ ಇದ್ರು. ಸರಿ ಅಮ್ಮ ನಿನ್ ಕೆಲ್ಸ ನೋಡ್ಕೋ, ನಾನು ಆಮೇಲೆ ಕಾಲ್ ಮಾಡ್ತೀನಿ ನಿನ್ಗೆ ಅಂತ ಹೇಳಿ ಮೀನಾ ಫೋನ್ ಕಟ್ ಮಾಡ್ತಾಳೆ. ಸೂರ್ಯಂಗೆ ಹೆಂಗ್ ಸಾರಿ ಕೇಳ್ಬೇಕು ಅಂತ ಗೊತ್ತಾಗ್ದೆ ಮಡ್ಚಿರೋ ಬಟ್ಟೆ ಎಲ್ಲ ಒದ್ರಾಗ್ತಾ ಇರ್ತಾನೆ. ಅಯ್ಯೋ ಯಾಕ್ರಿ ಈ ತರ ಮಡ್ಚಿರೋ ಬಟ್ಟೆ ಎಲ್ಲ ಹರಡ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅದು ಅದೇ ಅದೆಲ್ಲಿ ಅದು ಕಾಣಿಸ್ತಾ ಇಲ್ಲ. ಅದೇ ಮಾ ಅದು ಅದು ಇದು ಆ ಪರ್ಸು, ನನ್ ಪರ್ಸೆಲ್ಲೋಯ್ತು, ಇಲ್ಲ ಇಟ್ಟಿರ್ತೀನಿ, ಇಟ್ಟಿದ್ ಕಡೆ ಎಲ್ಲೂ ಇರೋದಿಲ್ಲ, ಎಲ್ಲೋಯ್ತದು ಅಂತ ಸೂರ್ಯ ಏನೇನೋ ಮಾತಾಡ್ತಾ ಇರ್ತಾನೆ. ಅದಕ್ಕೆ ಮಡ್ಚಿರೋ ಬಟ್ಟೆ ಎಲ್ಲ ಕೆದ್ರಬೇಕಾಯ್ತಾರ ಅಂತ ಮೀನಾ ಹೇಳ್ತಾಳೆ. ಹೇಳಮ್ಮ ನೀನು ಮೇಲೆ ಹೇಳಮ್ಮ, ಅದ್ರ ಮೇಲೆ ನೀನ್ ಕುಂತ್ಬಿಟ್ಟಿರ್ತೀಯ, ಮೇಲೆ ಹೇಳು ಫಸ್ಟ್, ಈ ಕಡೆ ಬಾ, ನನ್ ಪರ್ಸಲ್ಲೇ ನಾನ್ ನೋಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ನೋಡಿ ಇಲ್ಲೆಲ್ಲೂ ಇಲ್ಲ ನಿಮ್ ಪರ್ಸು ಅಂತ ಮೀನಾ ಹೇಳ್ತಾಳೆ. ಓ ಇಲ್ವಾ, ಇಲ್ಲಿ ಇಲ್ಲೇ ಎಲ್ಲೋ ಇಟ್ಟಿದ್ನಲ್ಲ, ಎಲ್ಲೋಗ್ಬಿಡ್ತು ನನ್ ಪರ್ಸು, ಮರ್ತೋಗ್ಬಿಟ್ನಲ್ಲ, ಎಲ್ಲೋಗ್ಬಿಡ್ತು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಸರಿಯಾಗಿ ಕಣ್ಬಿಟ್ ನೋಡಿದ್ರೆ ಜೇಬಲ್ಲಿರೋ ಪರ್ಸು ಕಾಣಿಸುತ್ತೆ ಅಂತ ಮೀನಾ ಹೇಳ್ತಾಳೆ. ಓಹೋ ಇಲ್ಲೇ ಇಟ್ಕೊಂಡಿದ್ನ ಪರ್ಸ್ನ, ಅಯ್ಯೋ ಗೊತ್ತೇ ಆಗಿಲ್ಲ ನೋಡು. ಏಯ್ ಹೇಳಮ್ಮ ಮೇಲೆ ನೀನು, ಹೇಳಮ್ಮ ನೀನು ಅಂತ ಸೂರ್ಯ ಹೇಳ್ತಾನೆ. ಅದೇ ಯಾಕೆ ಅಂತ ಕೇಳ್ತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಓ ಹೇಳಿದ್ರೇನಾ ಎದೇಳೋದ್ ನೀನು ಅಂತ ಸೂರ್ಯ ಹೇಳ್ತಾನೆ. ಏನು ಅಂತ ಮೀನಾ ಕೇಳ್ತಾಳೆ. ಕೈ ಮುಂದೆ ಮಾಡು ಅಂತ ಸೂರ್ಯ ಹೇಳ್ತಾನೆ. ಎರಡು ಕೈ ಮುಂದೆ ಮಾಡ್ತಾಳೆ. ಏನ್ ಎಲೆ ಹಾಕ್ಬಿಟ್ಟು ಊಟ ಬಿಡಿಸ್ತಾ ಇದ್ದೀನಾ, ಒಂದೇ ಒಂದ್ ಕೈ ಇಡು ಅಂತ ಸೂರ್ಯ ಹೇಳ್ತಾನೆ. ಕೈ ಹಿಡ್ದಿದ್ದೆ ಅವಳು ಕೈ ಹಿಡ್ಕೊಂಡು thanks ಅಂತ ಹೇಳ್ತಾನೆ ಸೂರ್ಯ. Thanks ಯಾಕೆ ಅಂತ ಮೀನಾ ಕೇಳ್ತಾಳೆ. ಅದು ಏನಂದ್ರೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಓಹೋ ಪರ್ಸುಟ್ಕೊಡಿದ್ಕಾ, ಬೈಯೋದೆಲ್ಲ ಬೈಬಿಟ್ಟು ಇವಾಗ thanks ಹೇಳ್ಬಿಟ್ರೆ ಸಾಕಾ, ಸಾರಿ ಕೇಳ್ಬೇಕು ನನ್ನ ಹತ್ರ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು, ಸಾರಿ ಅಂಡ್ thanks ಅಂತ ಸೂರ್ಯ ಹೇಳ್ತಾನೆ. ಈಗ ಎರಡರಲ್ಲಿ ಯಾವ್ದು ಇಟ್ಕೊಳ್ಳಿ ನಾನು ಅಂತ ಮೀನಾ ಕೇಳ್ತಾಳೆ. ದೇವ್ರು ನಿನ್ಗೆ ಎರಡ್ ಕಿವಿ ಕೊಟ್ಟಿದ್ದಾನಲ್ವಾ, ಒಂದ್ ಕಡೆಗೆ ಸಾರಿ ಇಟ್ಕೋ, ಇನ್ನೊಂದ್ ಕಡೆಗೆ thanks ಇಟ್ಕೋ ಅಂತ ಸೂರ್ಯ ಕೇಳ್ತಾನೆ. ಸರಿ ಈಗ ಏನಕ್ thanks ಹೇಳಿದ್ದು ಅಂತ ಹೇಳಿ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ಹೇಳಕ್ಕಾಗಲ್ಲ, thanks ಸಾರಿ ಏನ್ ಹೇಳಿದ್ರು ಇಟ್ಕೋತಾ ಇರ್ಬೇಕಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಫ್ರೀಯಾಗೆಲ್ಲ ಕೊಟ್ರೆ ಇಟ್ಕೊಳ್ಳೋದಕ್ಕಾಗಲ್ಲ. ಒಂದ್ ಮಾತ್ ಕೇಳ್ತೀನಿ, ನನ್ ಮುಖ ನೋಡ್ತಾ ಇರ್ಲಿಲ್ಲ, ನನ್ ಜೊತೆ ಮಾತಾಡ್ತಾ ಇರ್ಲಿಲ್ಲ, ಈಗ ಸಡನ್ ಆಗಿ ಬಂದ್ thanks ಹೇಳ್ಬಿಟ್ರೆ ಅಂತ ಮೀನಾ ಕೇಳ್ತಾಳೆ. ಏನೋ ಇತ್ತು ಸಿಕ್ಕಾಪಟ್ಟೆ ಕೋಪ್ಗಳು, ರವಿ ಮದ್ವೆ ಆಗಿದ್ದು, ಅಪ್ಪ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು, ಹಾಸ್ಪಿಟಲ್ಗೆ ಹೋಗಿದ್ದು, ಆಮೇಲೆ ದುಡ್ಡು ಅನ್ಸಕ್ಕಾಗ್ದೆ ಒದ್ದಾಡಿದ್ದು, ಅದ್ರ ಜೊತೆಗೆ ದುಡ್ಡು ಕೊಡ್ದೆ ಆ ಪುಡಂಗಿ ಜೊತೆಗೆ ಜಗಳ ಮಾಡಿದ್ದು, ಎಲ್ಲಾ ಸೇರಿ ಒಟ್ಟಿಗೆ ಸಿಕ್ಕಾಪಟ್ಟೆ ಪಿತ್ತ ನೆತ್ತಿಗೇರ್ಬಿಟ್ಟಿತ್ತು ಅಂತ ಸೂರ್ಯ ಹೇಳ್ತಾನೆ. ಈಗ ತಣ್ಗಾಯ್ತಾ ಅಂತ ಮೀನಾ ಕೇಳ್ತಾಳೆ. ಸರಿ ಬಾ ಹೋಗೋಣ ಅಂತ ಸೂರ್ಯ ಹೇಳ್ತಾನೆ. ಎಲ್ಲಿಗೆ ಅಂತ ಮೀನಾ ಕೇಳ್ತಾಳೆ. ಎಲ್ಲಿಗಾದ್ರೂ ಹೊರ್ಗ್ ಹೋಗ್ ಬರೋಣ ಬಾ ಅಂತ ಸೂರ್ಯ ಹೇಳ್ತಾನೆ. ಇಲ್ಲಪ್ಪ ಮನೇಲಿ ತುಂಬಾ ಕೆಲ್ಸ ಇದೆ ಅಂತ ಮೀನಾ ಹೇಳ್ತಾಳೆ. ಏಯ್ ಕೆಲ್ಸ ಯಾವಾಗ್ಲೂ ಇದ್ದೇ ಇರುತ್ ಕಣೆ, ನೀನ್ ನನ್ ಜೊತೆಗ್ ಬಾ ಹೊರ್ಗಡೆ ಹೋಗ್ ಬರೋಣ ಅಂತ ಸೂರ್ಯ ಹೇಳ್ತಾನೆ. ಅದೇ ಎಲ್ಲಿಗ್ ಬರ್ಬೇಕಂತ ಮೀನಾ ಹೇಳ್ತಾಳೆ. ಹೇಳಿದ್ರೇನಾ ಬರೋದ್ ನೀನು, ಸುಮ್ನೆ ರೆಡಿ ಆಗಿರ್ಬೇಕು, ಹೇಳ್ತಾ ಇಲ್ವಾ ಬೆಳಿಗ್ಗೆ ಆಚೆ ಹೋಗ್ಬೇಕಂತ, ಏನಮ್ಮ ನೀನ್ ಬೇಡ್ಕೋಬೇಕಾ ನಾನು ಅಂತ ಸೂರ್ಯ ಕೇಳ್ತಾನೆ. ಬೇಡ್ಕೊಂಡ್ರು ತಪ್ಪೇನಿಲ್ಲ, ಬೇಡ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ನೀನ್ ಅಲೇ ಎಲ್ಲಾನು ನೀನೇ ಮಾತಾಡ್ತೀಯಲ್ಲೇ, ಯಾವ ಜನ್ಮದಲ್ಲಿ ನೀನ್ ಚಂಡಿ ಆಗ್ಬಿಟ್ಬಿಟ್ಟಿದ್ದೋ, ಹೇಳ್ತಾ ಇದೀನಿ ನಾಳೆ ಸುಮ್ನೆ ನೀನ್ ರೆಡಿ ಆಗಿರ್ಬೇಕು ಓಕೆನಾ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು, ಮೊದ್ಲು ನಾನ್ ಹೇಳಿದ್ ಕಡೆ ಕರ್ಕೊಂಡ್ ಹೋಗ್ಬೇಕು, ಆಮೇಲೆ ನೀವ್ ಹೇಳಿದ್ ಕಡೆ ನಾನ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಆಹಾ ನೀನ್ ಹೇಳ್ದಂಗೆ ಆಗ್ಬೇಕಲ್ಲ, ಸರಿ ಆಯ್ತು ನೀನ್ ಹೇಳಿದ್ ಕಡೆ ಫಸ್ಟ್ ಹೋಗೋಣ, ಬೆಳಿಗ್ಗೆ ಬೇಗ ಎದ್ದು ರೆಡಿ ಆಗಿರು, ಹೋಗ್ ಬಂದ್ಬಿಡೋಣ ಆಯ್ತಾ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ನಾನು ಈಗ್ಲೇ ಹೇಳ್ತಾ ಇದ್ದೀನಿ, ಮೊದ್ಲು ನಾನ್ ಹೇಳಿದ್ ಕಡೆ ಕರ್ಕೊಂಡ್ ಹೋಗ್ಬೇಕು, ಆಮೇಲೆ ಹಂಗಲ್ಲ ಹಿಂಗೆ ಅಂತೆಲ್ಲ ಹೇಳಿದ್ರೆ ನಾನ್ ಕಾರಿಂದ ಇಳಿದ್ ಬಂದ್ಬಿಡ್ತೀನಿ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಹೇಳಿಲ್ವಾ ಆಯ್ತಂತ ಹೇಳಿದ್ದಾನೆ, ಎರಡ್ ಸಲ ಹೇಳ್ತೀಯಾ, ರೆಡಿ ಆಗಿರು ಬೆಳಿಗ್ಗೆ ಬೇಗ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಬೆಳಿಗ್ಗೆ ಇಬ್ರು ರೆಡಿಯಾಗಿ ಕಾರಲ್ಲಿ ಹೋಗ್ತಾ ಇರ್ತಾರೆ. ಅಯ್ಯೋ ನನ್ ಕಾರ್ ನೋಡೆ ಇಲ್ಲಿ, ನನ್ನ ರಥ ಐರಾವತ ಕಣೆ, ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಇವಾಗ ಅಂತ ಸೂರ್ಯ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಅವ್ನ್ ಕೊಡೋದ್ನ ಯಾರು ಕಿತ್ಕೊಳಕ್ ಆಗಲ್ಲ, ಕಿತ್ಕೊಳ್ಳೋದ್ನ ಯಾರ್ ಕೈಲೂ ಕೊಡೋದಕ್ಕಾಗಲ್ಲ ಅಂತ ಹೇಳೋದು ಇದಕ್ಕೆ ರೀ, ಇದು ಗಣೇಶನ್ ಪ್ರಸಾದ ಅಂತ ಮೀನಾ ಹೇಳ್ತಾಳೆ. ಹೌದಮ್ಮ ಒಂಥರ ನಿನ್ ಮಾತು ನಿಜಾನೇ, ಅಂದಂಗೆ ಇವಾಗ ಯಾವ ಕಡೆ ಪಯಣ ಅಂತ ಸೂರ್ಯ ಹೇಳ್ತಾನೆ. ನೆಮ್ಮದಿ ಸಿಗೋ ಜಾಗಕ್ಕೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಇವಾಗ ನೆಮ್ಮದಿ ಸಿಗೋ ಜಾಗಕ್ಕೆ ಯಾಕೆ, ಏನೇ ಮಾತಾಡ್ತಾ ಇದೀಯಾ ಅಂತ ಸೂರ್ಯ ಹೇಳ್ತಾನೆ. ರೀ ಅದೊಂದೇ ಜಾಗದಲ್ಲ ನೆಮ್ಮದಿ ಸಿಗೋದು ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ಹೇಳು, ಎಲ್ಲಿಗೆ ಹೋಗ್ತಾ ಇದೀವತ್ತಗೀಗ ಅಂತ ಸೂರ್ಯ ಕೇಳ್ತಾನೆ. ಸರಿ ಆಯ್ತು ನಾನ್ ರೂಟ್ ಹೇಳ್ತೀನಿ, ಹೋಗಿ ರೈಟ್ ತಗೊಳ್ಳಿ ಲೆಫ್ಟ್ ತಗೊಳ್ಳಿ ರೂಟ್ ಹೇಳ್ತಾ ಇರ್ತಾಳೆ ಮೀನಾ. ಏನೇ ಹಂಗುರಾಯಿಸ್ತಾ ಇದೀಯಾ, ದೃಷ್ಟಿಗಳು ಬಿದೋಗ್ತವೆ ನನ್ಗೆ ಅಂತ ಸೂರ್ಯ ಹೇಳ್ತಾನೆ. ಯಾವ ದೃಷ್ಟಿನೂ ಬೀಳ್ಬಾರ್ದು ಅಂತಾನೆ ಅಲ್ಲಿ ಕರ್ಕೊಂಡ್ ಹೋಗ್ತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಬಲೆ ಸರ್ಪ್ರೈಸ್ ಗಳು ಕೊಡ್ತಾ ಇದೀಯಮ್ಮ ಅಂತ ಹೇಳಿ ಕೊನೆಗೂ ದೇವಸ್ಥಾನಕ್ ಬರ್ತಾರೆ. ಏ ಇದ್ಯಾವ್ದಮ್ಮ ಇದು ದೇವಸ್ಥಾನ ಅಂತ ಸೂರ್ಯ ಕೇಳ್ತಾನೆ. ಯಾವ್ದು ಅಂದ್ರೆ ಅಂತ ಮೀನಾ ಹೇಳ್ತಾಳೆ. ಪ್ರತಿ ಸಲ ನಿಮ್ ಸ್ವಂತ ದೇವಸ್ಥಾನಕ್ ಕರ್ಕೊಂಡ್ ಹೋಗ್ತಾ ಇದ್ದಲ್ಲ, ಏನ್ ಇವತ್ತು ಇಲ್ಲಿ ಏನ್ ಸಮಾಚಾರ ಅಂತ ಸೂರ್ಯ ಕೇಳ್ತಾನೆ. ಅಯ್ಯೋ ಅದು ಎಷ್ಟು ಮಾತಾಡ್ತೀರಾ ನೀವು, ಏನೋ ಸ್ವಲ್ಪ ಚೇಂಜಸ್ ಇರ್ಲಿ ಅಂತ ಕರ್ಕೊಂಡ್ ಬಂದೆ, ಬನ್ನಿ ಹೋಗೋಣ ಅಂತ ಮೀನಾ ಹೇಳ್ತಾಳೆ. ಅಲ್ಲಿ ಒಬ್ರು ಹೆಂಡ್ತಿನ ಎತ್ಕೊಂಡು ದೇವಸ್ಥಾನಕ್ ಹೋಗ್ತಾ ಇರ್ತಾರೆ. ಅಯ್ಯೋ ಪಾಪ ಕಾಲಿಲ್ದಿರೋ ಯುವತಿಗೆ ಬಾಳ್ ಕೊಟ್ಟಿರೋ ಅನ್ಸುತ್ತೆ, ದೇವ್ರ ಇವ್ರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಸೂರ್ಯ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಇನ್ನೊಬ್ರು ಬಂದು ಹಂಗೆ ಹೆಂಡ್ತಿನ ಎತ್ಕೊಂಡ್ ಹೋಗ್ತಾ ಇರ್ತಾರೆ. ಅಯ್ಯೋ ಇವ್ರದು ಅದೇ ಕೇಸು. ಏನೇ ಇದು, ಎಲ್ರು ಇಲ್ಲಿ ಏರೋಪ್ಲೇನ್ ಮೋಡ್ ಅಲ್ಲಿ ಹೋಗ್ತಾ ಇದಾರೆ ಅಂತ ಸೂರ್ಯ ಕೇಳ್ತಾನೆ. ರೀ, ಅವರೆಲ್ಲಾ ಹರಕೆ ಹೊತ್ಕೊಂಡಿದ್ದಾರೆ, ಹೆಂಡ್ತಿ ಹರಕೆ ಹೊತ್ಕೊಂಡಿರೋದ್ನ ಗಂಡ ಆದವ್ರು ಪೂರೈಸ್ತಾ ಇದಾರೆ ಅಂತ ಮೀನಾ ಹೇಳ್ತಾಳೆ. ಏನಂದೆ ಇನ್ನೊಂದ್ಸಲ ಹೇಳು ಅಂತ ಸೂರ್ಯ ಕೇಳ್ತಾನೆ. ಹೆಂಡ್ತಿ ಹರಕೆ ಹೊತ್ಕೊಂಡಿರೋದ್ನ ಗಂಡ ಆದವನು ಪೂರೈಸ್ತಾ ಇದ್ದಾನೆ ಅಂತ ಹೇಳ್ದೆ ಅಂತ ಮೀನಾ ಕೇಳ್ತಾಳೆ. ಓ ಹೌದಾ, ಇದೆಲ್ಲ ಯಾವ ಕರ್ಮಕ್ಕೋ, ಏ ನೀನ್ ಆತರ ಹರಕೆ ಗಿರ್ಕೆ ಏನು ಹೊತ್ಕೊಂಡಿಲ್ಲ ತಾನೆ ಅಂತ ಸೂರ್ಯ ಹೇಳ್ತಾನೆ. ಖಂಡಿತವಾಗ್ಲೂ ಹೊತ್ಕೊಂಡಿದೀನಿ ಅಂತ ಮೀನಾ ಹೇಳ್ತಾಳೆ. ಲೇ ಲೇ ಏನ್ ಹೇಳ್ತಾ ಇದೀಯಾ, ಏನೇ ನೀನು, ಏನಂದ ಇನ್ನೊಂದ್ಸಲ ಹೇಳು ಅಂತ ಸೂರ್ಯ ಕೇಳ್ತಾನೆ. ಹೌದು ರೀ, ಹರಕೆ ಹೊತ್ಕೊಂಡಿದೀನಿ ಅಂತ ಹೇಳ್ದೆ ಅಂತ ಮೀನಾ ಕೇಳ್ತಾಳೆ. ಏ ಯಾರ್ನ ಕೇಳಿ ಹೊತ್ಕೊಂಡೆ ಹರಕೆನ ನೀನು ಅಂತ ಸೂರ್ಯ ಕೇಳ್ತಾನೆ. ನೀವ್ ಚೆನ್ನಾಗಿರ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡಲ್ಲ, ಯಾರ್ನ ಕೇಳಿ ಕೇಳ್ಕೊಬೇಕು ಹೇಳಿ? ಹೆಂಡ್ತಿಯಾಗಿ ನನ್ ಕರ್ತವ್ಯ ನಾನ್ ಮಾಡಿದೀನಿ, ಗಂಡನಾಗಿ ನೀವ್ ನಿಮ್ ಕರ್ತವ್ಯನ ಮಾಡಿ, ಆಗಲ್ಲ ಅಂದ್ರೆ ಹೇಳ್ಬಿಡಿ, ಬನ್ನಿ ಮನೆಗೆ ಹೋಗೋಣ ಅಂತ ಮೀನಾ ಕೇಳ್ತಾಳೆ. ನಾನೇನ್ ಅರ್ಜುನನ, ಅಭಿಮನ್ಯುವಿನ ಅಥವಾ ಭೀಮನ ನಿನ್ನ ಹೊತ್ಕೊಂಡ್ ಹೋಗಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಹಾಗಾದ್ರೆ ಶಕ್ತಿ ಇಲ್ಲ ಅಂತ ಒಪ್ಕೋಬಿಡಿ ಅಂತ ಮೀನಾ ಹೇಳ್ತಾಳೆ. ಏ ಯಾರ್ಗ್ ಹೇಳ್ತಾ ಇದೀಯಾ, ಸರಿ ಬಾ ಒಂದ್ ಕೈ ನೋಡೇ ಬಿಡೋಣ ಅಂತ ಸೂರ್ಯ ಎತ್ಕೊಂಡ್ ಹೋಗಕ್ ಸ್ಟಾರ್ಟ್ ಮಾಡ್ತಾನೆ. ಏ ಇದೇನೇ ಇದು, ನಲ್ವತ್ ಕೆಜಿ ನಾನೂರ್ ಗ್ರಾಮ್ ಇದೆ ಅಂತ ಅನ್ಕೊಂಡಿದ್ರೆ ಇವಾಗ ನೋಡಿದ್ರೆ ಐವತ್ ಕೆಜಿ ಆರ್ನೂರ್ ಗ್ರಾಮ್ ಇದೆಯಲ್ಲೇ ಅಂತ ಸೂರ್ಯ ಹೇಳ್ತಾನೆ. ಏನಿಲ್ಲ, ನಾನು ನಲ್ವತ್ ಕೆಜಿ ಅಷ್ಟೇ ಇರೋದು ಅಂತ ಮೀನಾ ಹೇಳ್ತಾಳೆ. ಹೌದೌದು, ನಿನ್ಗೇನ್ ಗೊತ್ತು, ಎತ್ಕೊಂಡಿರೋ ನನಗ್ ಗೊತ್ತು ಅಂತ ಸೂರ್ಯ ಹೇಳ್ತಾನೆ. ಇನ್ನು ತುಂಬಾ ದೂರ ಇದೆ, ಜಾಸ್ತಿ ಭಾರ ಆದ್ರೆ ಇಳಿಸ್ರಿ, ನಾನ್ ನಡ್ಕೊಂಡ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಏ ತಲೆಗೆ ಕೂದ್ಲು ಬಾರನ, ಹಣೆಗೆ ಉಬ್ಬಾರನ, ಕಣ್ಣಿಗೆ ರೆಪ್ಪೆ ಬಾರನ, ಗಂಡಸ್ರಿಗೆ ಮೀಸೆ ಬಾರನ, ಇಷ್ಟೆಲ್ಲ ಆದ್ಮೇಲೆ ನನ್ಗೆ ನೀನ್ ಭಾರ ಆಗ್ತೀಯೇನೆ, ಆಗಿದ್ದಾಗ್ಲಿ ನಡಿ ಒಂದ್ ಕೈ ನೋಡೇ ಬಿಡೋಣ ಅಂತ ಮತ್ತೆ ಮುಂದೆ ಹೋಗ್ತಾರೆ. ಕೊನೆಗೂ ದೇವಸ್ಥಾನ ಬರುತ್ತೆ. ಕೆಳಗಡೆ ಇಳಿಸಿ ಅಯ್ಯೋ ಮೈಯೆಲ್ಲ ಮುರಿದೋಯ್ತು ಅಂತ ಮೈಮೂಳೆ ತೆಗಿತಾ ಇರ್ತಾನೆ. ಅಯ್ಯೋ ಇಲ್ಲಿ ಯಾವ ಅಂಗಡಿ ಇದೆ, ಸೆಟರ್ ಡೋರು ಕ್ಲೋಸ್ ಆಗೋ ತರ ಕಾಣ್ತಾ ಇದೆ, ಸೌಂಡ್ ಎಲ್ಲ ಬರ್ತಾ ಇದೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಲೇ, ನನ್ನ ಮೈಯಲ್ಲಿರೋ ಮೂಳೆಗಳಮ್ಮ ಸೌಂಡ್ ಮಾಡ್ತಾ ಇರೋದು, ಯಪ್ಪ ದೇವ್ರೆ, ಸರಿ ಬಾ ಹೊರಡೋಣ ಅಂತ ಅಲ್ಲಿಂದ ಹೋಗ್ತಾರೆ. ಒಳಗಡೆ ಕಾರ್ ಕೀ ಎಲ್ಲ ಕೊಟ್ಟಿ ಪೂಜೆ ಮಾಡಿಸ್ತಾರೆ ಅಲ್ಲಿ. ಏ ಆ ಬಾಳೆಹಣ್ಣು ಕೊಡೆ, ಬಾಳೆಹಣ್ಣು ತಿನ್ನೋಣ, ಎನರ್ಜಿ ಬೇಕು ಬಾಡಿಗೆ ಅಂತ ಸೂರ್ಯ ಹೇಳಿ ಬಾಳೆಹಣ್ಣು ತಿಂದು, ಇಂಥ ಹರಕೆಗಳೆಲ್ಲ ಇನ್ನೊಂದ್ಸಲ ಒತ್ಕೋಬೇಡಮ್ಮ ನೀನು, ಮೈಕೈ ಮೂಳೆ ಎಲ್ಲ ಮುರಿದೋಗ್ಬಿಡುತ್ತೆ, ನಡೆಯೋಷ್ಟ್ರಲ್ಲಿ ನಡು ಬಿದ್ದೋಗೋ ತರ ಆಗ್ಬಿಟ್ಟಿದೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಈ ಕಡೆ ಮೀನಾ ತುಂಬಾನೇ ನಗ್ತಾ ಇರ್ತಾಳೆ. ಏನಮ್ಮ ನೀನು ಮೂವತ್ತೆರಡು ಅಲ್ಲಿ ತೋರ್ಸೋ ತರ ಯಾವಾಗ ನೋಡಿದ್ರು ಕಿಸಿತಾ ಇರ್ತಾನೆ ಇರ್ತೀಯಲ್ಲ, ನೋಡ್ತಾ ಇರು, ನೆಕ್ಸ್ಟ್ ಟೈಮ್ ನಾನೇ ಏನಾದ್ರು ಹರಕೆ ಹೊತ್ಕೊಬಿಡ್ತೀನಿ, ಆಗ ನಿನಗ್ ಗೊತ್ತಾಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ನೀವು ಅರ್ಥ ಹರಕೆ ಹೊತ್ಕೊಂತೀರಾ ಏನಂತ, ನಾನ್ ನಿಮ್ಮನ್ನ ಎತ್ಕೊಂಡ್ ಹೋಗೋ ತರನಾ, ಅದೆಲ್ಲ ನನ್ ಕೈಲಿ ಆಗಲ್ಲಪ್ಪ, ಬೇರೆ ಏನಾದ್ರು ಹರಕೆ ಆದ್ರೆ ನನ್ಗೆ ಓಕೆ ಅಂತ ಮೀನಾ ಹೇಳ್ತಾಳೆ. ಬೇರೆ ಏನಾದ್ರು ಅಂದ್ರೆ ಯಾವ ತರ ಅಂತ ಸೂರ್ಯ ಕೇಳ್ತಾನೆ. ಅದೇ ಪಡಿಮೆಡ್ಲು ಹೊತ್ಕೊಂಡ್ ಹೋಗ್ತಾರೆ ಗೊತ್ತಾ, ಆ ರೀತಿ ನಿಮ್ಮನ್ನ ತುಳ್ಕೊಂಡ್ ಹೋಗೋದಾದ್ರೆ ಓಕೆ ಅಂತ ಮೀನಾ ಹೇಳ್ತಾಳೆ. ತುಂಬಾ ಚೆನ್ನಾಗಿದೆ, ಬಿಟ್ರೆ ಅದನ್ನು ಮಾಡ್ಬಿಡ್ತೀಯ ಅಂತ ನೀನು, ಸುಮ್ನೆ ಬಾ, ನಿನ್ನ ಒಂದ್ ಕಡೆ ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡ್ ಹೋಗ್ತೀನಿ ನಾನು ಅಂತ ಸೂರ್ಯ ಹೇಳ್ತಾನೆ. ಎಲ್ಲಿಗೆ ಅಂತ ಮೀನಾ ಕೇಳ್ತಾಳೆ. ಇವಾಗ್ಲೇ ಹೇಳ್ತಾ ಇದ್ದೀನಿ, ದಾರಿ ಉದ್ದಕ್ಕೂ ಎಲ್ಲಿಗೆ ಎಲ್ಲಿಗೆ ಅಂತ ಏನಾದ್ರು ಕೇಳ್ತಾ ಇದ್ರೆ ಹಂಗಂಗೆ ಬಿಡ್ತಾ ಇರ್ತೀನಿ ಅಷ್ಟೇ, ಹೇಳದ್ನಲ್ವಾ ಸರ್ಪ್ರೈಸ್, ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡ್ ಹೋಗ್ತೀನಿ, ಸುಮ್ನೆ ಬರ್ತಾ ಇರ್ಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಶಾಂತಿ ಯಾರಿಗೋ ಫೋನ್ ಮಾಡ್ತಾ ಇರ್ತಾಳೆ, ಸಿಗ್ನಲ್ ಸಿಗ್ತಾ ಇಲ್ವಲ್ಲ ಅಂತ ಹುಡ್ಕಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಮನೋಜ ಬರ್ತಾನೆ. ಏ ಮನೋಜ, ಕಸ್ತೂರಿಗೆ ಫೋನ್ ಮಾಡ್ಬೇಕಣೋ, ಸಿಗ್ನಲ್ ಸಿಗ್ತಾ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಕೊಡಮ್ಮ ಇಲ್ಲಿ ಫೋನ್ ಹಂಗ ಆದಾಗ ಫ್ಲೈಟ್ ಮೋಡ್ ನ ಆನ್ ಮಾಡಿ ಆಫ್ ಮಾಡ್ಬೇಕು, ಇವಾಗ ವರ್ಕ್ ಆಗ್ತಿದೆ ನೋಡು ಅಂತ ಹೇಳ್ತಾನೆ. ಇದನ್ನೆಲ್ಲ ಮಾಡು, ಕೆಲ್ಸ ಮಾತ್ರ ಮಾಡ್ಬೇಡ ಅಂತ ಶಾಂತಿ ಹೇಳ್ತಾರೆ. ನಾನೇನ್ ಕೆಲ್ಸ ಮಾಡಲ್ಲ ಅಂತಲ್ಲ, ನಾನ್ ಕೆಲ್ಸ ಮಾಡ್ತೀನಿ, ಆದ್ರೆ ನನಗ್ ಕೆಲ್ಸ ಕೊಡ್ಬೇಕು ಅಂತ ಒಬ್ರಿಗೂ ಅನಿಸ್ತಾ ಇಲ್ಲ, ಏನ್ ಮಾಡ್ಲಿ ನನ್ನ ಹಣೆ ಬರಹ ಅಂತ ಮನೋಜ್ ಹೇಳ್ತಾನೆ. ಹೌದೌದು ಕರೆಕ್ಟ್, ನಾನು ಕಸ್ತೂರಿಗೆ ಫೋನ್ ಮಾಡ್ಬಿಟ್ಟು ಬರ್ತೀನಿ ಇರು ಅಂತ ಶಾಂತಿ ಹೋಗ್ತಾ ಇರ್ತಾರೆ. ಏ ಅಮ್ಮ ನಿಂತ್ಕೊಳ್ಳಿ ಇಲ್ಲಿ, ಆಮೇಲೆ ಫೋನ್ ಮಾಡ್ಕೊ, ನಾನು ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ಬೇಕು, ನಂಗೆ ಅರ್ಜೆಂಟು ಖರ್ಚಿಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು, ಕೊಡು ನನ್ಗೆ ಅಂತ ಮನೋಜ್ ಹೇಳ್ತಾನೆ. ಏನೋ ನೀನು ಮೊನ್ನೆ ತಾನೇ ದುಡ್ಡು ಕೊಟ್ನಲ್ಲ ಖರ್ಚಿಗೆ ಅಂತ, ಎಲ್ಲಾನು ಖರ್ಚು ಮಾಡ್ಬಿಟ್ಟಾ ಅಂತ ಶಾಂತಿ ಹೇಳ್ತಾರೆ. ಏನಮ್ಮ ನೀನು ಖರ್ಚಿಗೆ ಅಂತ ದುಡ್ಡು ಕೊಟ್ಮೇಲೆ ಖರ್ಚಾಗ್ದೆ ಹಂಗೆ ಇರುತ್ತಾ ಅಂತ ಮನೋಜ್ ಹೇಳ್ತಾನೆ. ಹಿಂಗಾದ್ರೆ ಹೆಂಗೋ, ನನ್ನ ಹತ್ರ ಎಲ್ಲಿಂದ ಬರ್ಬೇಕು ದುಡ್ಡು, ಈ ವಿಷಯ ಏನಾದ್ರೂ ರೋಹಿಣಿ ಗೊತ್ತಾದ್ರೆ ಅಷ್ಟೇ ನಮ್ ಕತೆ ಅಂತ ಶಾಂತಿ ಹೇಳ್ತಾರೆ. ಅಯ್ಯೋ ಸ್ವಲ್ಪ ನಿಧಾನಕ್ ಮಾತಾಡಮ್ಮ, ರೋಹಿಣಿ ಇನ್ನ ಮನೇಲೇ ಇದ್ದಾಳೆ ಅಂತ ಮನೋಜ್ ಹೇಳ್ತಾನೆ. ಹಿಂಗೆ ಹೇಳಿ ಹೇಳಿ ನನ್ ಬಾಯಿನ ಮುಚ್ಚಿಸ್ಬಿಡು, ನಿಜವಾಗ್ಲೂ ಅವಳಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ಎಲ್ಲ ಅಡ್ಕೆ ಹಾಕೊಳ್ದೇನೆ ನಮ್ಮಿಬ್ರು ಮುಖಕ್ಕೂ ಥೂ ಅಂತ ಉಗಿತಾಳೆ ಅಂತ ಹೇಳಿ ದುಡ್ಡು ಕೊಡ್ತಾಳೆ. ನಿಮ್ಮಪ್ಪ ಪೆನ್ಷನ್ ದುಡ್ಡು ಕೊಟ್ಟಿರೋದು, ಅದನ್ನೇ ಸ್ವಲ್ಪ ಸ್ವಲ್ಪ ಕೂಡಿಟ್ಟಿರೋದು ಅಂತ ಶಾಂತಿ ಹೇಳ್ತಾಳೆ. Thanks ಅಮ್ಮ ಅಂತ ಮನೋಜ್ ಹೇಳ್ತಾನೆ. ಹಿಂಗೆ ಹೇಳಿ ಹೇಳಿ ಯಾವತ್ ನನ್ ಕತೆ ಮುಗಿಸ್ಬಿಡ್ತೀಯೋ ಗೊತ್ತಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಸರಿ ಅಮ್ಮ ನಾನು ಹೋಗ್ತೀನಂತ ಅಲ್ಲಿಂದ ಮನೋಜ ಹೋಗ್ತಾನೆ. ಏ ರೋಹಿಣಿ ರೆಡಿನಾ ಕೊಡಿಲಿ ಅಂತ ಹೇಳಿ ವೇಲೆಲ್ಲ ಹಾಕಿ ಶಾಂತಿ ಹತ್ರ ತಂದಿರೋ ದುಡ್ಡನ್ನ ರೋಹಿಣಿ ಕೈಲಿ ಕೊಡ್ತಾನೆ. ಏನಿದು ಮನೋಜ್, ನನಗ್ ಬೇಡ ಅಂತ ರೋಹಿಣಿ ಹೇಳ್ತಾಳೆ. ಖರ್ಚಿಗೆ ಇಟ್ಕೋ. ನೋಡ್ ರೋಹಿಣಿ, ಒಬ್ಬ ದುಡಿಯೋ ಗಂಡ್ಸಾಗಿ ಒಂದು ಹೆಣ್ಣನ್ನ ಅಷ್ಟು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹೇಗೆ ಹೇಳು? ಈಗ ಪಾರ್ಲರ್ಗೆ ಹೋಗ್ತಾ ಇದೀಯಾ, ನಾನೇ ಡ್ರಾಪ್ ಮಾಡ್ತೀನಿ ಬಾ ಅಂತ ಮನೋಜ್ ಹೇಳ್ತಾನೆ. ಪರವಾಗಿಲ್ಲ ಮನೋಜ್, ನಿಮ್ ಕೆಲ್ಸಕ್ಕೆ ಲೇಟ್ ಆಗುತ್ತಾ, ನೀವು ಹೊರಡಿ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ನನಗೆ ಲೇಟ್ ಆಗುತ್ತೆ, ನನ್ಗೆ ಯಾರು ಕ್ವಶನ್ ಮಾಡೋರಿಲ್ಲ ಅಲ್ಲಿ, ನನ್ಗೆ ಅಂತ ಒಂದ್ ಸೀಟು ರೆಡಿ ಆಗಿರುತ್ತೆ, ಈ ಟೈಮ್ಗೆ ಈ ಸಾರ್ ಬರ್ತಾರೆ, ಯಾರು ಮಲ್ಕೋಬೇಡಿ, ಅಲ್ಲಲ್ಲ ಅಲ್ಲಿ ಯಾರು ಕುಂತ್ಕೋಬಾರ್ದು ಅಂತ ಎಲ್ರಿಗೂ ಗೊತ್ತು ಅಂತ ಮನೋಜ್ ಹೇಳ್ತಾನೆ. ಹೋ ರಿಯಲಿ ಮನೋಜ್, ನೀವು ಕೆಲ್ಸ ಮಾಡೋದ್ನ ನಾನ್ ನೋಡ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಟೈಮ್ ಬರುತ್ತೆ, ಆತ್ರ ಪಡ್ಬಾರ್ದಷ್ಟೇ ಅಂತ ಮನೋಜ್ ಹೇಳ್ತಾಳೆ. ಒಂದ್ ನಿಮಿಷ ಇರಿ. ಅಷ್ಟರಲ್ಲಿ ರೋಹಿಣಿ ಫೋನ್ಗೆ ಯಾವ್ದೋ ಫೋನ್ ಬರುತ್ತೆ. ಯಾರ್ದು ಮನೋಜ್ ಫೋನು ಅಂತ ರೋಹಿಣಿ ಕೇಳ್ತಾಳೆ. ಯಾರೋ ಗೊತ್ತಿಲ್ಲ ರೋಹಿಣಿ, ಫೋನ್ ಮಾಡಿದ್ರು ಆದ್ರೆ ಯಾರು ಮಾತಾಡಿಲ್ಲ, ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅನ್ಸುತ್ತೆ, ಸರಿ ಲೇಟ್ ಆಯ್ತು ನಾನು ಹೊರಡ್ತೀನಿ ಅಂತ ಹೇಳಿ ಮನೋಜ್ ಅಲ್ಲಿಂದ ಹೋಗ್ತಾನೆ. ಅಷ್ಟ್ರಲ್ಲಿ ರೋಹಿಣಿ ಫೋನ್ಗೆ ಮತ್ತೆ ಫೋನ್ ಬರುತ್ತೆ. ಯಾರಿದು ಅಂತ ಫೋನ್ ರಿಸೀವ್ ಮಾಡ್ತಾಳೆ. ರೋಹಿಣಿ, ನಾನಮ್ಮ ನಿಮ್ಮ ಮಾವ ದಿನೇಶ್ ಮಾತಾಡ್ತಾ ಇರೋದು ಅಂತ ದಿನೇಶ್ ಹೇಳ್ತಾರೆ. ಯಾಕೋ ಯಾಕ್ ಮತ್ತೆ ಫೋನ್ ಮಾಡಿದ್ಯಾ ನೀನು, ಹೋದ್ ತಿಂಗ್ಳೇ ದುಡ್ಡು ಬಿಸಾಕಿದ್ದೀನಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಹೌದು ಆರ್ಸ್ಕೊಂಡೆ ಆರ್ಸ್ಕೊಂಡೆ, ಆದ್ರೆ ಆರ್ಸ್ಕೊಳ್ಳುವಾಗ ಬರೀ ಇಪ್ಪತ್ತೈದ್ ಸಾವಿರ ಮಾತ್ರ ಸಿಕ್ತು, ಇನ್ ಇಪ್ಪತ್ತೈದ್ ಸಾವಿರ ರೂಪಾಯಿಗೆ ಕೈ ಎತ್ಬಿಟ್ಟೆ ನೀನು ಅಂತ ದಿನೇಶ್ ಹೇಳ್ತಾರೆ. ನಾನೇನ್ ಇಲ್ಲಿ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡಿದ್ದೀನ, ನೀನ್ ಕೇಳ್ ಕೇಳ್ದಾಗೆಲ್ಲ ದುಡ್ಡು ಕೊಡೋದಕ್ಕೆ ಅಂತ ರೋಹಿಣಿ ಹೇಳ್ತಾಳೆ. ಪ್ರಿಂಟಿಂಗ್ ಮಿಷಿನ್ ಅಲ್ಲಮ್ಮ, ಎ ಟಿ ಎಂ ಮಿಷಿನ್ ಇದೆ. ನೀನ್ ಆಸೆ ಪಟ್ ಪಾರ್ಲರು, ನೀನ್ ಆಸೆ ಪಟ್ ಮನೆ, ನೀನ್ ಆಸೆ ಪಟ್ ಮದ್ವೆ, ಗಂಡ ಎಲ್ಲ ಇದೆಯಲ್ಲಮ್ಮ ಅಂತ ದಿನೇಶ್ ಹೇಳ್ತಾರೆ. ಇದನ್ನೆಲ್ಲ ನಾನು ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಂಡಿರೋದು, ಇದಕ್ಕೆಲ್ಲ ನಾನ್ ಯಾಕೆ ನಿನಗ್ ದುಡ್ಡು ಕೊಡ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಯಾಕಂದ್ರೆ ನಿನ್ನಿಂದಾನೇ ಅಲ್ವಾ ನಾನ್ ಕೆಲ್ಸ ಕಳ್ಕೊಂಡಿದ್ದು, ಈಗ ನನ್ನ ನೋಡ್ಕೋಬೇಕಾಗಿರೋ ಜವಾಬ್ದಾರಿ ನಿಂದು, ಆಗಲ್ಲ ಅಂದ್ರೆ ಹೇಳ್ಬಿಡು, ಈ ಸಾರಿ ನೇರವಾಗಿ ನಿಮ್ ಮಾವ ಅಂತ ಹೇಳ್ಕೊಂಡೆ ನಿಮ್ ಮನೆಗ್ ಬರ್ತೀನಿ ಅಂತ ದಿನೇಶ್ ಹೇಳ್ತಾರೆ. ನಿನ್ ಕೈ ಮುಗಿತೀನಿ, ಆತರ ಎಲ್ಲ ಮಾಡಕ್ ಹೋಗ್ಬೇಡ, ಏನೀಗ ನಿನಗ್ ದುಡ್ಡು ತಾನೇ ಬೇಕು, ಆಯ್ತು ನಾನ್ ಕೊಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು, ಎಲ್ಲಿಗ್ ಬರ್ಲಿ, ಪಾರ್ಲರ್ಗ ಮನೆಗ ಅಂತ ದಿನೇಶ್ ಹೇಳ್ತಾರೆ. ಎರಡು ಜಾಗ ಡೇಂಜರು, ಬೇರೆ ಜಾಗ ಹೇಳು ಅಂತ ರೋಹಿಣಿ ಹೇಳ್ತಾಳೆ. ಸರಿ ಜಿಂಕೆ ಪಾರ್ಕು ಅಲ್ಲಿಗೆ ಬಂದ್ಬಿಡು, ಜನ ಇರ್ತಾರೆ, don't worry, ನಾನೇನ್ ನಿನ್ನ ಹತ್ರ ಮಿಸ್ಬಿಹೇವ್ ಮಾಡಲ್ಲ, ನಾನ್ ಕಾಯ್ತಾ ಇರ್ತೀನಿ, ನೀನ್ ಅರ್ಧ ಗಂಟೆಗೆ ಬಂದ್ಬಿಡು ಅಂತ ಹೇಳಿ ದಿನೇಶ್ ಫೋನ್ ಕಟ್ ಮಾಡ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಕಸ್ತೂರಿ ಮನೆಗ್ ಬರ್ತಾಳೆ. ಏ ಕಸ್ತೂರಿ ಬಾರೆ, ಎಷ್ಟ್ ದಿನ ಆಯ್ತೆ ನೀನ್ ಬಂದು, ಸರಿ ಬಾ ಕುಂತ್ಕೊ ಅಂತ ಶಾಂತಿ ಹೇಳ್ತಾಳೆ. ಶಾಂತಿ, ರವಿ ಬಗ್ಗೆ ಏನಾದ್ರು ಮಾತಾಡ್ತೀಯಾ ಅಂತ ಕಸ್ತೂರಿ ಕೇಳ್ತಾಳೆ. ಅಯ್ಯೋ ಅವ್ರ ಹೆಸರು ಹೇಳಿದ್ರೇನೋ ಕೋಪ ಮಾಡ್ಕೊಂತಾರೆ, ಹಂಗೂನು ಆದ್ರೆ ನಿಧಾನಕ್ಕೆ ಅವ್ನ ವಿಷಯ ಹೇಳ್ದೆ ರೇಗ್ ಬಿಟ್ರು ಆ ಮನುಷ್ಯ, ಅಂತ ಶಾಂತಿ ಹೇಳ್ತಾಳೆ. ಹಂಗಂತ ಸುಮ್ನೆ ಇದ್ರೆ ಆಗುತ್ತೇನೆ ಶಾಂತಿ, ನಾನ್ ನಿನ್ಗೆ ಅವತ್ತೇ ವಾರ್ನಿಂಗ್ ಕೊಟ್ಟಿದ್ದೀನಿ, ಅವ್ರ ಅಪ್ಪ ಅಮ್ಮ ಬಂದು ರವಿನ ಕರ್ಕೊಂಡೋಗ್ಬಿಟ್ರೆ ನೀನ್ ಅವನನ್ನ ಮರ್ತ್ ಬಿಡ್ಬೇಕಾಗತ್ತಷ್ಟೇ ಅಂತ ಕಸ್ತೂರಿ ಹೇಳ್ತಾಳೆ. ಏ ಸುಮ್ನೆ ಇರೆ, ಅವರು ಎದುರಿಸ್ತಾರೆ ನೀನು ಎದುರಿಸು, ಮಧ್ಯದಲ್ಲಿ ನಾನು ಎಡ್ಬಿಡಂಗಿ ತರ ಗೋಳಾಡ್ತಾ ಇರ್ತೀನಿ. ಅಯ್ಯೋ ಇವ್ರೇ ಒಂದ್ ಸಮಸ್ಯೆ ಅನ್ಕೊಂಡ್ರೆ ಸೂರ್ಯ ಇವ್ರಿಗಿಂತ ದೊಡ್ಡ ಸಮಸ್ಯೆ, ಅವ್ರ ಹತ್ರ ಹೇಗ್ ನರಳೋದಂತಾನೆ ಅರ್ಥ ಆಗ್ತಾ ಇಲ್ಲ ನನ್ಗೆ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ರಂಗನಾಥ್ ಬರ್ತಾರೆ. ಏನಮ್ಮ ಕಸ್ತೂರಮ್ಮನವ್ರೆ ಚೆನ್ನಾಗಿದ್ದೀರಾ ಅಂತ ರಂಗನಾಥ್ ಕೇಳ್ತಾರೆ. ಆ ಅಣ್ಣ ಚೆನ್ನಾಗಿದ್ದೀನಿ, ನೀವ್ ಚೆನ್ನಾಗಿದ್ದೀರಾ ಅಂತ ಕಸ್ತೂರಿ ಕೇಳ್ತಾಳೆ. ಏನಮ್ಮ ಈ ಕಡೆ ಬರೋದೇ ಬಿಟ್ಬಿಟ್ಟಿದೀರಾ, ತುಂಬಾ ಅಪರೂಪ ಆಗ್ಬಿಟ್ಟಿದೆ, ಸರಿ ಕುಂತ್ಕೊಳ್ಳಿ ಮಾತಾಡಿ, ಏನೋ ಸೀರಿಯಸ್ ಆಗಿ ಮಾತಾಡ್ತಾ ಇದ್ರಿ ಅನ್ಸುತ್ತೆ ಅಂತ ರಂಗನಾಥ್ ಕೇಳ್ತಾರೆ. ಹೊಸ ವಿಷಯ ಇನ್ನೇನಿದೆ, ರವಿ ಬಗ್ಗೆ ಮಾತಾಡ್ತಾ ಇದ್ವಿ ಅಂತ ಕಸ್ತೂರಿ ಹೇಳ್ತಾರೆ. ಅದನ್ ಕೇಳಿ ರಂಗನಾಥ್ಗೆ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.